ಚಪ್ಪಾಳೆ ತರ್ಜಿ ತ್ರಿಪಳೆ.
ಬರ್ಡೇ ಬಂದ್ರೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬಿಡಿ.
ಹ್ಮ್. ಹ್ಮ್.
Women.
ಅಕ್ಕೋ, ನಿಂದು ವಿಶ್ವೇಶ್ವರ ಅಂತಲೇ ಕಣೆ. ನಮ್ಮಿ ಆಗ್ಲೇ ಜಮನ್ದಲ್ಲೇ ಡಾಕ್ಟ್ರು, ನೀನ್ ಇವಾಗ ಕೇಳ್ಬೇಕಾ?
ಏನಂದೆ? ಇನ್ನೊಂದ್ಸಲ ಹೇಳು.
ನಮ್ಮಿ ಆಗ್ಲೇ ಜಮನ್ದಲ್ಲೇ ಡಾಕ್ಟ್ರು, ನೀನ್ ಇವಾಗ ಕೇಳ್ಬೇಕಾ? ಪುದೀನ ಸೊಪ್ಪು ಮಾಡ್ಕೊಳ್ಳಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಮಾಡ್ ಮಾಡ್ ಹಾಕ್ತಾ ಇರ್ಬೇಕು, ನಾವು ತಿಂತಾ ಇರ್ತೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಯಾಕ್ಲೆ ಹಿಂಗ್ ಇಳಿತಿದ್ಯಾ?
ನನ್ನ ಕೈಲಾಯ್ತಾ ಇಲ್ಲ.
ಎದ್ ಬಾ ಮತ್ತೆ ಬೇಗ.
ಇದು ಆಕ್ಚುಲಿ ಚೆನ್ನಾಗಿರೋ.
ಕಾಲ್ ಹಿಡ್ಕೊ ಬಿಡ್ಕೊ ಅಂತ ಕಣ ಮಮ್ಮಿ, ನೋಡು ಮಮ್ಮಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಅಮ್ಮ, ನಿನ್ ಪಾದ ತೋರ್ಸು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
ಹೆಂಗೆ ನಮ್ಮ ಮನೆ ಕೆಲ್ಸದವಳು ತೋ, ನಮ್ಮ ಮನೆ ರಾಣಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ದಡುಗ್ಲಿ ಅವಳು ತಿಂತ ಟೈಮ್ ಟೈಮ್ ಹಿಂಗ್ ಆಡಿಸ್ತಿರೊಳಗೆ. ನಾನ್ ಯಾಕೆ ಮಾತಾಡ್ಸ್ಕೊ ಬರ್ಲಿ ನಾಯಿನ? ಹಾ guys, welcome back to my another vlog. Guys, ಇವತ್ತು ಶನಿವಾರ ಆಗಿರೋದ್ರಿಂದ ವ್ಲಾಗ್ನ 3:40ಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಮೊನ್ನೆ ಡ್ರೈ ಫ್ರೂಟ್ಸ್ನ ಬುಕ್ ಮಾಡಿದೆ, ಡ್ರೈ ಫ್ರೂಟ್ಸ್ ಬಂದಿದೆ. ಹಾಫ್ ಕೆಜಿ ಬರೀ 240 ರೂಪಾಯಿ ಅಷ್ಟೇ. ಅದೇ ಅಂಗಡೀಲಿ ತೊಗೊಂಡ್ರೆ ಎಷ್ಟು ಅಂತ ಗೊತ್ತಿಲ್ಲ ನನಗೂ. ಬುಕ್ ಮಾಡಿದೆ, ಬಂದೈತೆ. ನಮ್ಮ ಮಮ್ಮಿ ಇದನ್ನ ತಿನ್ಬೋದಾ ಅಂತ ನನ್ನ ಕೇಳ್ತೈತೆ.
ಕೊಡಿಲಿ.
ಹಾಂ, ಓಪನಿಂಗ್ ಸೆರೆಮನಿ ಅವಳು ಮಾಡ್ತಾವಳೆ ಗೈಸ್. ಚಪ್ಪಾಳೆ ತರ್ಜಿ ತ್ರಿಪಳೆ. ಏ ಏಯ್, ಕೊಡ. ಓಪನ್ ಮಾಡಕ್ ಬರದೇ ಇದ್ರೆ ದೊಡ್ಡ ಹೀರೋಂಗ್ ಇಸ್ಕೊಬಿಟ್ಲು.
ಏ ಇರು, ನಾನು ಉಗ್ರೈತೆ. ನಂಗೆ ಇವತ್ತು ಉಗ್ರಲೆ ಎಷ್ಟೊತ್ತಾದ್ರೂ ಪರವಾಗಿಲ್ಲ ಇವತ್ತು.
ಏಯ್, ಕೊಡದೆ.
ಗೊತ್ತು ಗೊತ್ತಿಲ್ಲ ಸರ್. ಹಾಂ, ನೋಡಿ, ಚಪ್ಪಾಳೆ ಇವಾಗ ಹೊಡಿ ಮ್ಯಾಮ್.
ಓ, ಏನು ಆಫರ್ ಐತೆ ಕಣೆ, ಏನು ಆಫರ್ ಐತೆ ಪೇಟಿಎಮ್ದು. Get up to scan ₹50 cash back. Scan ಮಾಡೋದ ಏನು?
ಇದೇನಾಯ್ತು?
ತಗೊಬಂದಿದ್ದು ನನಗೆ ದಡುಗ್ಲಿ ತಗೊಬಂದು.
ಏ, ಎಲ್ಲದಕ್ಕೂ ಹೊಡಿತಾರೆ ಗಾಯ್ಸ್, ನೋಡಿ.
Do not eat ಅಂತೆ, ತಿನ್ಬೇಕು ನೀನು ಅಂತ.
ಗೋಡಂಬಿ ಕೊಡೆ.
ಸ್ಮೆಲ್ಗೆ ಇವಾಗ ಕೆಟ್ಟೋಗ್ಬಾರ್ದು ಅಂತ ಹೇಳ್ತಾರಲ್ಲ, ನಾನೇ ಫಸ್ಟ್ ತಿಂದೆ.
ಏಯ್ ಕೊಡಿದೆ. ಇದೇನು ಗಾಯ್ಸ್, ನಂಗೂ ಗೊತ್ತಿಲ್ಲ, ಇಷ್ಟಪ್ಪ ಐತೆ.
ಏ ಒಣಕರ್ ಇದು ದ್ರಾಕ್ಷಿ, ದೊಡ್ಡ ದ್ರಾಕ್ಷಿ ಇದು.
ಬಿಟ್ರೆ ಈಗಲೇ ತಿಂದು ಖಾಲಿ ಮಾಡಕ್ ಬಿಡ್ತೀಯಾ? ಕೊಡಿದೆ. ಏಯ್.
ಹೊಡ್ತಾನೆ ಎಲ್ಲ. ನೀನು ಫೋಟೋ ಬಂದಿಲ್ಲ, ಬರೀ ಆರ್ ಕಳಿಸ್ಬಿಟ್ಟು.
ಬಂದೈತೆ ಬಂದೈತೆ.
ಬರಿಯ ನಾನೆಲ್ಲ ನೋಡ್ತೀನಿ.
ಚೆನ್ನಾಗೈತೆ ಟೇಸ್ಟ್. ಸರ್, ಒಂದ್ ಸ್ವಲ್ಪ ಮೊಸರನ್ನ.
ಫೋಟೋ ನೋಡು.
ಮೊಸರು ತಂದಿಲ್ವಾ ಅಪ್ಪ?
ಅದೇ.
ಇಸ್ಕೊಡು ಒಂದ್ ಸ್ವಲ್ಪ ಮೊಸರನ್ನ.
ಬರೀ ಆರ್ ಫೋಟೋ ಇಲ್ಲ, ಆರ್ ಫೋಟೋ ಕಳಿಸ್ಬಿಟ್ಟು.
ಏ ಕಳಿಸ್ತೀನಿ ಆಯ್ತು, ಇವಾಗ ಬಂದಿರೋದು ಮಿಕ್ಕಿರೋದು ಬರ್ತದೆ. ಒಂದ್ ಸ್ವಲ್ಪ ಮೊಸರನ್ನ ಕೊಡೈತು.
ಮಡ್ಗು.
ಏನಕ್ಕಪ್ಪ?
ಯಾರ್ದಾರು ಬರ್ಡೇ ಬಂದ್ರೆ ಹಾಕ್ಬಿಟ್ಟು ಪ್ಯಾಕ್ ಮಾಡಿಸ್ಕೊಂಡು ಹೋಗ್ಬಿಡು.
ಹ್ಮ್.
Women.
ಯಾಕೋ ನಿಂದು ವಿಶ್ವೇಶ್ವರ ಅಂತಲ್ಲ ಕಣೆ. ಅದ್ನ ಮಮ್ಮಿ ಆ ಬಾಕ್ಸ್ನ ಮಡಿಕತ್ತಾಳಂತೆ ಕಣ ಮಮ್ಮಿ.
ಬಾಕ್ಸ್ ಮಡ್ಗು.
ಮೊಸರು.
ಇವಾಗ ಏನೋ ಏನಾರು ಹಾಕೊಟ್ಬಿಟ್ಟು ಮುಚ್ಬಿಟ್ಟು ಪ್ಯಾಕ್ ಮಾಡಿಸ್ಕೊ.
ಎಂತ ಬುದ್ಧಿವಂತ ಮಗಳ ಎತ್ತಿದ್ಯಾ ಮಮ್ಮಿ ನೀನು.
ಮಮ್ಮಿ, 50 ರೂಪಾಯಿ ಏನಾದ್ರು ಒಂದು ಬೊಂಬೆ ಗಿಂಬೆ ತರ್ತೀನಿ. ಇದು ಫುಲ್.
ಮದ್ವೆಗೆ ಕರ್ದಿಲ್ಲ.
ಇನ್ನು ನೆಕ್ಸ್ಟ್ ತಿಂಗಳು ಏನಾದ್ರು.
ಸರಿ ಆಯ್ತು, ಈಗ ನಾನು ಮೊಸರನ್ನ ತಿನ್ಕೊಂಡು, ಈಗ ಸ್ನಾನ ಮಾಡ್ಕೊಂಡು, ಪೀನಟ್ ಬಟರ್ ತಿನ್ಕೊಂಡು, ಪ್ರೀ ವರ್ಕೌಟ್ ಜ್ಯೂಸ್ ಕುಡ್ಕೊಂಡು, ಆಮೇಲೆ ಜಿಮ್ಗೆ ಹೋಗ್ಬೇಕು.
ಮಡ್ಗು ನೀನು ಸುಮ್ಮನೆ ಇಲ್ಲ ಸ್ಫೂರ್ತಿ.
ಇವತ್ತು ಲೆಗ್ಸ್ ಇದೆ ಗಾಯ್ಸ್, ಇವತ್ತು ಲೆಗ್ ವರ್ಕೌಟ್ ಇದೆ ಗಾಯ್ಸ್. ನನ್ನ ಫೇವ್ರೇಟ್ ಲೆಗ್ ವರ್ಕೌಟ್ ಇವತ್ತು. ಇವಾಗ ಊಟ ಮಾಡ್ಕೊಬರ್ತೀನಿ ಫಸ್ಟ್ ಇರಿ. ಮೊಸರನ್ನೆಲ್ಲ ತಿಂದು ಖಾಲಿ ಮಾಡಾಯ್ತು. ಈಗ ನಮ್ಮ ಮಮ್ಮಿ ಸೊಪ್ಪು ಮಾಡೈತೆ ಮನೇಲಿ, ಉಪ್ಸಾರು ಸೊಪ್ಪು. ಯಾವ ಸೊಪ್ಪು ಮಮ್ಮಿ ಇದು? ಉಪ್ಸಾರು ಸೊಪ್ಪ? ಕೀರೆ ಸೊಪ್ಪು ಮಾಡೈತೆ. ಎಲ್ತ್ ಒಳ್ಳೇದಂತ ಇದು ನಮ್ಮ ಮಮ್ಮಿ ಹೇಳ್ತೈತೆ. ನಮ್ಮ ಮಮ್ಮಿ ಆಗ್ಲೇ ಜಮಾನದಲ್ಲೇ ಡಾಕ್ಟ್ರು, ಇನ್ನು ಇವಾಗ ಕೇಳ್ಬೇಕಾ?
ಏನಂದೆ? ಇನ್ನೊಂದ್ಸಲ ಹೇಳು.
ನಮ್ಮ ಮಮ್ಮಿ ಆಗ್ಲೇ ಜಮಾನದಲ್ಲೇ ಡಾಕ್ಟ್ರು, ಇನ್ನು ಇವಾಗ ಕೇಳ್ಬೇಕಾ? ನಾ ತಿನ್ಬಿಟ್ಟು ನಮ್ಮ ಮಮ್ಮಿ ಒಳ್ಳೊಳ್ಳೆ ವೆರೈಟಿ ಎಲ್ಲ ಮಾಡ್ತಿದೆ ನಮ್ಗೆ.
ನಾನು ಮಾಡ್ಕೊಡ್ತೀನಿ ಪುದೀನ ಸೊಪ್ಪು.
ಏನ?
ಪುದೀನ ಸೊಪ್ಪು.
ಪುದೀನ ಸೊಪ್ಪು ಮಾಡ್ಕೊಳ್ಳಿ.
ಸೊಪ್ಪು ಹಾಕೊಡ್ತೀನಿ ತಗೋಬಾ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಮಿ ತರಕಾರಿ ಪಲ್ಯಗಳು ಮಾಡು, ತರಕಾರಿ ಪಲ್ಯಗಳನ್ನ ವಾರಕ್ಕೆ ಎರಡು ಸಲ ಮಾಡು.
ಏನ್ ತರಕಾರಿ ಮಾಡ್ತೀಯಾ?
ಎಲ್ಲ ತರಕಾರಿನ ಹಾಕ್ಬಿಟ್ಟು.
ಇದು ಮಾಡು, ಕೋಸಂಬರಿ ಸಾಕಮ್ಮ ಮಾಡ್ಕೊಡ್ತೀನಿ.
ಅದೇ.
ಹಾಂ.
ಬೀನಿಸ್ ಬರೀ ಬೀನಿಸ್.
ಬೀನಿಸು ಕ್ಯಾರೆಟ್ ಎರಡೆ.
ಹಾಂ, ಅದು ಹಾಕ್ಬಿಟ್ಟು ಸೂಪರ್ ಅವಾಗ ಮಾಡ್ಕೊಡ್ತಿದ್ದಲ್ಲ ಲಾಕ್ಡೌನ್ ಟೈಮಲ್ಲಿ.
ನನಗೆ ಸರಿ.
ಮಾಡಿ ಮಾಡಿ, ಹಾಂ, ಮಾಡಿ ಮಾಡಿ ಹಾಕ್ತಾ ಇರಬೇಕು, ನಾವು ತಿಂತಾ ಇರ್ತೀವಿ.
ಥು, ನಿನ್ ಜನ್ಮಕ್ಕೆ ಹೋಗು.
ಐಸ್ ಈಗ ಸ್ನಾನ ಮಾಡ್ಕೊಂಡು ರೆಡಿ ಆಗಾಯ್ತು. ನನ್ನ ತಂಗಿಗೆ ಪೀನಟ್ ಬಟರ್ ಕಲಿಸು ಅಂತ ಹೇಳಿದೆ. ಸೊ ಪೀನಟ್ ಬಟರ್ ಕಲಿಸು ಅಂತಲ್ಲ, ಪೀನಟ್ ಬಟರ್ನ ಬ್ರೆಡ್ಗೆ ಹಾಕು ಅಂತ ಹೇಳಿದೆ. ಸೊ ಅವಳು ಹಾಕ್ತಾವಳೆ. ಈಗ ರೀಲ್ಸ್ ಮಾಡೋಕ್ಕೆ ಎಕ್ವಿಪ್ಮೆಂಟ್ ಎಲ್ಲ ರೆಡಿ ಆಗೈತೆ. ಒಂದು ರೀಲ್ಸ್ ಮಾಡಬೇಕು.
ಅಷ್ಟೇ ನಂದು.
ಅಷ್ಟೇ, ಅವಳ ಡ್ಯೂಟಿ ಮುಗ್ದೋಯ್ತು. ಸಂಜೆ ಇದು ಹಾಕ್ಸ್ಕೊಡ್ಬೇಕು, ಬನಾನಾ ಮಿಲ್ಕ್ ಶೇಕ್ ಹಾಕ್ಸ್ಕೊಟ್ಬಿಟ್ರೆ.
ಏನಿಲ್ಲ, ದ್ರಾಕ್ಷಿ.
ಇಲ್ಲೇ ಐತಲ್ಲ, ಎಲ್ಲ ಬಾಕ್ಸ್ ಬಂದೈತಲ್ಲ.
ಖಾಲಿ ಖಾಲಿ, ಎಲ್ಲ ಖಾಲಿ.
ಎಲ್ಲ ಬಾಕ್ಸ್ ಬಂದೈತೆ, ತಲೆ ಕೆಡ್ಸ್ಕೊಬೇಡ ಸೋನು.
ಅಂದ್ರೆ ನೀವು ಬರೋಷ್ಟ್ರಲ್ಲಿ ಖಾಲಿ ಖಾಲಿ ಅಂತ ಖಾಲಿ ಮಾಡ್ತೀನಿ.
ಜಿಮ್ಗೆ ತಗೋತೀನಿ, ಜಿಮ್ಮಿನ ತಗೋತೀನಿ, ಲಾರಿ ಕಾಂಪೌಂಡ್ ಒಳಗಡೆ ಹೋಗಿ ಮಾಡ್ಬಿಡ್ತೀನಿ. ಈಗ ಪೀನಟ್ ಬಟರ್ನ ರೆಡಿ ಮಾಡಿದ್ಲು.
ಈ ಸ್ಪೂನ್ ಇದ್ರೊಳಗೆ.
ಈಗ ತಿನ್ಕೊಂಡು ಒಂದು ಕಂಟೆಂಟ್ ಮಾಡಬೇಕು.
ಹಾ.
ಸ್ಪೂನ್ ಒಳಗೆ ಹಾಕ್ಬಿಡ್ತೀಯಾ? ಹಾಂ, ಕಂಟೆಂಟ್ ಮಾಡಬೇಕು.
ಮಮ್ಮಿ, ಹುಡುಕ್ಬೇಡ ಆಮೇಲೆ. ಅಯ್ಯೋ, ನನ್ನ ಸ್ಪೂನ್ ಎಲ್ಲೋ ಅಂತೀಯಲ್ಲ.
ಸೊ ಬನ್ನಿ ಈಗ. ಐಸ್, ಈಗ ರೀಲ್ಸ್ ಎಲ್ಲ ಮಾಡಾಯಿತು. ಈಗ ಪೀನಟ್ ಬಟರ್ ತಿನ್ಕೊಂಡು ಜಿಮ್ಗೆ ಹೋಗ್ಬೇಕು. ಟೈಮ್ ಆಗ್ಬಿಟ್ಟಿದೆ. ಈಗ ಪೀನಟ್ ಬಟರ್ ತಿನ್ಕೊಂಡು ಪ್ರೀ ವರ್ಕೌಟ್ ಜ್ಯೂಸ್ ಕುಡ್ಕೊಂಡು ಜಿಮ್ಗೆ ಹೋಗ್ಬೇಕು. ಫಸ್ಟು ಪೀನಟ್ ಬಟರ್ ತಿಂದು ಖಾಲಿ ಮಾಡ್ಬಿಡ್ತೀನಿ. ಗೈಸ್, ಈಗ ಪ್ರೀ ವರ್ಕೌಟ್ ಜ್ಯೂಸ್ ರೆಡಿ ಆಗೈತೆ. ಇದನ್ನು ಕುಡ್ಕೊಂಡು ಜಿಮ್ಗೆ ರೆಡಿ ಆಗಬೇಕು. ಸೊ ಬನ್ನಿ ಗೈಸ್, ಈಗ ಅಪ್ಪರೆಲ್ಲ ಹಾಕೊಂಡು ರೆಡಿ ಆಗಾಯ್ತು. ಈಗ ಜಿಮ್ಗೆ ಹೋಗ್ಬೇಕು. ಗಾಡಿ ಕೀ ನಿಂತ್ಕೊಂಡಿಲ್ಲ. ಈಗ ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಗೈಸ್, ಈಗ ಜಿಮ್ಗೆ ಬಂದಾಯಿತು. ಇವತ್ತು legs workout. Guys, leg workout ಮಾಡ್ಬಿಟ್ಟು ಈಗ ತುಂಬ ಚೆನ್ನಾಗಿ ಇಳಿತಿದ್ದೀವಿ. ಯಾಕೆ ಹೆಂಗೆ ಇಳಿತಿದ್ಯಾ?
ನನ್ನ ಕೈಲಾಯ್ತಾ ಇಲ್ಲ.
ನಾನು ಕರೆಕ್ಟಾಗಿ ಹೇಳಿ. ಲೆಗ್ ವರ್ಕೌಟ್ ಮಾಡಿದ್ಮೇಲೆ ಇದೇ ಅನುಭವ. ನೋಡಿ, ನೀವು 1.5 ವರ್ಷ ಆದ್ಮೇಲೆ ಲೆಗ್ ಮಾಡೋನೆ, ಸೊ ಅದಕ್ಕೆ ಈ ಥರ ಆಯ್ತಾ ಇದ್ವಿ. ನಾನು ಲಾಸ್ಟ್ ವೀಕು ಇದೇ ಥರ ಆಗಿದ್ದು ಸೇಮು, ಇವಾಗೇನಿಲ್ಲ. ಸೊ ಇವಾಗ ಎಕ್ಸಸೈಸ್ ಎಲ್ಲ ಮುಗೀತು, ಈಗ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ಜಿಮ್ಮಿಂದ ನಮ್ಮ ಮನೆಗೆ ಬಂದಾಯಿತು. ಹಾಗೆ ಬಾಳೆಹಣ್ಣು ಕಳೆ ಹೋಗ್ಬಿಟ್ಟಿತ್ತು, ಬಾಳೆಹಣ್ಣು ತಗೊಂಡು ಮನೆಗೆ ಬಂದಿದ್ದೀನಿ. ಎಲ್ಲ ಮಮ್ಮಿ ಅವಳು, ಓಯ್ ಎದ್ದು ಬರಬೇಕು. ಈ ಕಿಸಿತಾವಳೆ, ಬಾ ಬೇಗ ಬಾ.
ಎಲ್ಲ ಹಾಕಿದೀನಿ. ಬಾಳೆಹಣ್ಣು ಎಲ್ಲ ಹಾಕಿದೀನಿ, ಹೋಗಿ ನೋಡಲ್ಲ.
ಎದ್ದಿ ಬಾಯಿಗಾಯ್ತು, ಬೇಗ ಬಾಯಿಗೆ ಎದ್ದೆ ಆಯ್ತು.
ರುಬ್ಬಿಸ್ಕೊಂಡು ಕುಟ್ಕೊ.
20 ರೂಪಾಯಿ ಕೊಡಿಕೆಲ್ಲ ಆಮೇಲೆ ಇವತ್ತಿಂದ.
ಯಾಕೆ?
ಎದ್ ಬಾ ಮತ್ತೆ ಬೇಗ.
ಬಿಸ್ಕಡಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಇವತ್ತು ಲೆಗ್ ಮಾಡಿದೀನಿ, ಇವತ್ತು ಬಸ್ಗೆ ಹೊಡಿಯೋಕ್ಕಾಗಲ್ಲ. ಬೇಕಾದ್ರೆ ಸೋಮವಾರ ಹೊಡಿತೀನಿ, ಇವತ್ತಾಗಲ್ಲ ಸೋಮವಾರ.
ಬಿಸ್ಕಡಿ.
ಇವತ್ತು ಲೆಗ್ಗು ಮಾಡ್ಕೊ ಬಂದೀನಿ ಫಸ್ಟ್ ಟೈಮ್. ಮೆಟ್ಲು ಹೇಳಕ್ಕಾಯ್ತಿಲ್ಲ, ಗೋಡೆ ಹಿಡ್ಕೊ ಬಂದವನಿ.
ಬೇಡ್ಕೊ ನಾನು.
ಕಾಲು ಹಿಡ್ಕೊ ಬೇಡ್ಕೊ ಅಂತ ಹೇಳಕ ಮಮ್ಮಿ, ನೋಡು ಮಮ್ಮಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಹಾ
ಬೇಡ್ಕೊ.
ಮಮ್ಮಿ, ಕಾಲು ಹಿಡ್ಕೊ ಬೇಡ್ಕೊ ಅಂತ ಹೇಳಕ ಮಮ್ಮಿ.
ನಮ್ಮ ಮಮ್ಮಿನ ಬೇಡ್ಕೊ.
ಮಮ್ಮಿ ಬೇರೆ ಬೇಡ್ತೀನಿ, ಮಮ್ಮಿನಾದ್ರೆ ಬೇಡ್ಕೊತೀನಿ.
ಮಮ್ಮಿ.
ಅಮ್ಮ ನಿನ್ ಪಾದ ತೋರ್ಸಮ್ಮ, ಅಮ್ಮ ನಿನ್ ಪಾದ ತೋರ್ಸು.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation irritation.
ಹೆಂಗೆ ನಮ್ಮ ಮನೆ ಕೆಲ್ಸದವಳು, ತೋ ನಮ್ಮ ಮನೆ ರಾಣಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ತಾಯಿ ಒಂದ್ ದಿವಸ ಜಗಳ ಆಡ್ಕತ್ತವೆ.
ಜಗಳ ಆಡೋದು ಅವೆಲ್ಲ ಕಾಮನು.
ಅವತ್ತೆ ಯಾಕೆ ಆಡಿ ಮತ್ತೆ?
ದಡುಗ್ಲಿ ಅವಳು ತಿಂತಾಳೆ ಟೈಮ್ ಟೈಮ್ಗೆ ಹಿಂಗೆ ಆಡಿಸ್ತಿರೋಳಗೆ.
ಕಾಣಿಸ್ತದೆ.
ಹೊಡ್ದಾಕ್ಬಿಡುವೆ ಅವತ್ತು.
ಅವನೇ ಮಾತಾಡ್ಸ್ಕೊಂಡ್ಬಿಟ್ಟ.
ಓ ದಬಾಕ್ತೆ.
ಯಾರು ಇರು ಸೇಫ್ ಆಗೋರು ಇಬ್ರುವೆ.
ನಾನು ಮಮ್ಮಿನ ಕೇಳಿದ ಅದಕ್ಕೆ ಹ್ಞೂ ಅಂದ್ಲು ಇವಳು. ನಾನೇನು ಮಾಡಿದೆ?
ಮಮ್ಮಿ ಯಾರನ್ನ ಕೇಳಿದ್ರು? ಮಮ್ಮಿನೇ ಕೇಳಿದ್ರು, ಯಾರನ್ನ ಕೇಳಿದ್ರು?
ನಾನು ಯಾಕೆ ಮಾತಾಡ್ಸ್ಕೊಬರ್ಲಿ ನಾಯಿನ? ನಾವೆಲ್ಲ ನಾಯಿಗಳು ಮಾತಾಡ್ಸವ?
ನಾಯ.
ಇಲ್ಲ, ನೀನೆಲ್ಲ ನಾಯಿ. ಅಲ್ಲಿ ಆಚೆ ಐತಲ್ಲ ಅದು. ಐಸ್ ನೋಡಿ ಐಸ್, ನಮ್ಮನೆ ಇವಳು ಕೆಲ್ಸದವಳು. ಮಾ ಆಯ್ತು, ಈಗ ನಾನು ಅವಳು ಇದು ಬನಾನಾ ಮಿಲ್ಕ್ ಶೇಕ್ ಮಾಡೋಷ್ಟ್ರಲ್ಲಿ ನಾನು ಒಂದು ಸ್ವಲ್ಪ ಮುಖ ತೊಳ್ಕೊಂಡು ಬರಬೇಕು. ಯಾಕಂದ್ರೆ ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮ ಬಾಸ್ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ಬೇಕು. ಬತ್ತೀಯಮ್ಮ? ಹಾಂ, ಆಂಜನೇಯ ಟೆಂಪಲ್ಗೆ ಹೋಗ್ಬೇಕು. ಸೊ ಅದಕ್ಕೀಗ ಒಂದು ಸ್ವಲ್ಪ ಮುಖ ತೊಳ್ಕೊಂಡು ರೆಡಿ ಆಗಿಬಿಡೋದ. ನನ್ನ ತಂಗಿ ಬನಾನಾ ಮಿಲ್ಕ್ ಶೇಕ್ ಆಡಿಸ್ಕೊಟ್ಟವಳೆ ನೋಡಿ.
ಕಳಿಸ್ತೀನಿ ನೋಡು.
ಒಳ್ಳೆ ಗಂಡ ಸಿಗ್ಲಿ ಅಂತ ಆಶೀರ್ವಾದ ಮಾಡಿ ಅವಳಿಗೆ.
ಒಪ್ತೆ ಕಡೆ ಒಪ್ತೆ.
ಎಲ್ಲ ನಾನು ಕೇಳಿದೆಲ್ಲ ಮಾಡ್ಕೊಡ್ತಾಳೆ ಒಳ್ಳೆ ತಂಗಿ.
ರೀಲ್ಸಲ್ಲೆಲ್ಲ ಹಸ್ಬೆಂಡ್ ತಂದು ಕೊಡ್ತಾ ಇರ್ತಾರಲ್ಲ, ನಾನು ನಮ್ಮ ಅಣ್ಣ ಇದು ನಮ್ದು ಸ್ಪೆಷಲ್, ನಾನು ಅಣ್ಣಂಗೆ ತಂದು ಕೊಡೋದೆಲ್ಲ.
ಏನ?
ರೀಲ್ಸ್ ಅಲ್ಲಿ ಕೇಳ್ತಾರೆ ಗೊತ್ತಾ, ಹೆಂಡ್ತಿ ಬಂದ್ಬಿಟ್ಟು ಕೇಳ್ತಾಳೆ ಫಸ್ಟ್ ಏನ್ ಬೇಕು ಇವತ್ತಿಗೆ ಅಂತ.
ಹ್ಮ್
ಅಂದ್ರೆ ಇವೆರಡ್ರಲ್ಲಿ ಏನ್ ಬೇಕು ಅಂತ. ಅವಳು ಚಿಕನ್ ಬಿರಿಯಾನಿ ಏನಾದ್ರು ಇರ್ತದಲ್ಲ ಅದನ್ನ ಮಾಡ್ಕೊಬಂದ್ ತಂತಾಳೆ.
ಹ್ಮ್
ಇದ್ರಲ್ಲಿ ಹೆಂಗ್ ಹೇಳು, ನೀನ್ ಹೇಳ್ತೀಯ ನಾನು ಹೇಳ್ತೀನಿ, ಕೇಳ್ತೀನಿ ಅಣ್ಣ ತಂಗಿ.
ಅದು ಏನು ಹೇಳಿದ್ಲು ಅದೇನು ಅಳಿಗೆ ಅರ್ಥ ಆಗ್ಬೇಕು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಏ ನಿನಗೆ ನೀನು ರೀಲ್ಸ್
ಅರ್ಥ ಆಯ್ತಾ ನಿಂಗೆ?
ನೀನ್ ರೀಲ್ಸ್ ನೋಡಿದ್ಯಾ ಅಂತ? ರೀಲ್ಸ್ ಅಡ್ಗೆಗಳು ಅವ್ರು ಏನ್ ಹೇಳ್ತಾರೋ ಅದನ್ನ ಮಾಡ್ಕೊಡ್ತಾ ಇರ್ತಾರ.
ನಾವ್ ಅದಾಗ್ಲೇ ಮಾಡಿದೀವಲ್ಲ, ಬೀಚು ಸ್ವಿಮ್ಮಿಂಗ್ ಪೂಲ್ ಮಾಡಿದೀವಲ್ಲ ನಾವ್ ಆಗ್ಲೇ, ಶಾಪಿಂಗು ಬೀಚು ಅದು.
ಏ ಜಾಸ್ತಿ ಅಡ್ಗೆ ಮಾಡ್ತಾ ಇರ್ತಾರ ಗೊತ್ತಾ?
ಏಯ್,
ಮಾಡಲ್ಲ ಅಲ್ಲಿ ಜಿಮ್ ಹೋಯ್ತಲ್ವಾ,
ನಿಮ್ಗೆ ಟೈಮ್ ಇಲ್ಲಲ್ಲ ರೆಸಿಪಿ ಮಾಡಕ್ಕೆ.
ನೂಡಲ್ಸ್ ಐತೆ ಮಾಡ್ತೀನಿ ನಾನು.
ಹೆಲ್ತಿ ನೂಡಲ್ಸ್ ಮಾಡ ಜಿಮ್ಗೆ,
ಹೋಗೋ ನೀನು ಮಮ್ಮಿ, ನಾವ್ ಏನ್ ಮಾಡಿದ್ರು ಎಲ್ತಿ ಕೇಳ್ತಾಳೆ ಮಮ್ಮಿ.
ಯೂಟ್ಯೂಬಲ್ಲಿ ನೋಡ್ಕೊಂಡು. ಯೂಟ್ಯೂಬಲ್ಲಿ ನೋಡ್ಕೊಂಡು ಹೆಲ್ತಿ ನೂಡಲ್ಸ್ ಮಾಡು ನೀನು. ಹೇಳ ಮಮ್ಮಿ, ನೀನು ತಿನ್ಬೋದು. ಹೆಲ್ತಿ ಅಂದ್ರೆ ಏನಿಲ್ಲ ನನಗೆ.
ಏ ಅದು ಎಲ್ತಿನೇ, ಸೋಯಾ ಸಾಸ್ ನೀನ್ ಹಾಕೊಳ್ಳಲ್ವ ಎಲ್ಲದಕ್ಕೂ? ಖಾರದ ಪುಡಿ ಹಾಕಲ್ಲ ಚಿಕನ್ಗೆ, ಉಪ್ಪಿನ ಪುಡಿ ಹಾಕಲ್ಲ ಚಿಕನ್ಗೆ ಎಲ್ಲ.
ಸೋಯಾ ಸಾಸ್ ಏನಕ್ಕೆ ಹಾಕ್ತಿದ್ದೀನಿ?
ಹಾ ಸೋಯಾಬೀನ್ಗೆ ಸೋಯಾ ಸಾಸ್ ಹಾಕ್ತೆ ಅವತ್ತು.
ಸೋಯಾ ಸಾಸ್ ಏನಕ್ಕೆ ಹಾಕ್ತಿದ್ದೀನಿ? ಹಾಂ, ಮಾಡಿದ್ಲಲ್ಲ
ಏ ಅಲ್ಲಿ ಹಂಗೆ ತೋರ್ಸಿದ್ದು ಹಂಗೆ ಹಾಕ್ದೆ.
ಆ ಉನಿ ಹಾಕು ಸೋಮವಾರಕ್ಕೆ.
ಮಮ್ಮಿ ಬಾತ್ ಮಾಡಿಸ್ಕೊ ಸೋಯಾಬೀನ್
ಸೋಯಾಬೀನ್ ಬಾತಲ್ಲ, ಮಾಮೂಲಿ ಸೋಯಾಬೀನ್ದು ರೆಸಿಪಿ ಕಳ್ಸಿದ್ದೀನಲ್ಲ ಅದು. ಇನ್ನೊಂದು ಈಸಿ ಕಳ್ಸಿದ್ದೀನಿ ನೋಡು.
ನಂಗೆ ಸೋಯಾಬೀನ್ ಹೇಳ್ಬೇಡ ಮಮ್ಮಿ.
ಗಾಯ್ಸ್, ಈಗ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು. ಇವತ್ತಿನ ಊಟ ಬಂದು ರಾಗಿ ಮುದ್ದೆ, ಉಪ್ಸಾರು, ಹಾಗೆ ಸೊಪ್ಪಿನ ಪಲ್ಯ. ಇದನ್ನು ಸವಿಯುವ ಸಮಯ ಈಗ. ಗೈಸ್, ಇವತ್ತಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗುವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.